ನಮಸ್ತೆ, ನನ್ನ ಹೆಸರು CU Kalyanath. ನಾನು ಪೊಲೀಸ್ ಇಲಾಖೆಯಲ್ಲಿ ಶಾಖಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಕಳೆದ ಒಂದು ವರ್ಷದಿಂದ ಆಟೋಇಮ್ಯೂನ್ ಡಿಸೀಸ್, ರುಮಟೈಡ್ ಆರ್ಥರೈಟಿಸ್ ಇತ್ತು. ನಾನು 3-4 ತಿಂಗಳು ಒಳ್ಳೊಳ್ಳೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡೆ, ಇಂಗ್ಲೀಷ್ ಮೆಡಿಸಿನು. ನನಗೇನು ಗುಣಮುಖ ಆಗಿಲ್ಲ. ನಮ್ಮ ಹಿರಿಯ ಸಹೋದ್ಯೋಗಿಯೊಬ್ಬರು ಕಚೇರಿಯಲ್ಲಿ ಕೆಲಸ ಮಾಡ್ತಾಯಿದ್ದವರು ಇಲ್ಲಿಗೆ ಗುರೂಜಿಗಳ ಹತ್ರ ಹೋಗಿ ಅಂತ ಸಲಹೆ ನೀಡಿದರು. ನಾನು ಗುರೂಜಿಗಳ ಹತ್ರ ಬಂದು ಔಷಧಿ ತೊಗೊಂಡಾಗ 2 ತಿಂಗಳು ಔಷಧಿ ತೊಗೊಂಡೆ. ಅವ್ರ ಸಲಹೆಯಂತೆ ಇಲ್ಲಿ ಒಳರೋಗಿಯಾಗಿ ಚಿಕಿತ್ಸೆ ಪಡೆದು 21 ದಿನ ಸತತವಾಗಿ ಪಂಚಕರ್ಮ ಕ್ರಿಯೆ ಮತ್ತು ಮುಂತಾದ ಚಿಕಿತ್ಸೆಗಳನ್ನು ಪಡೆದು ನನಗೆ 50ರಷ್ಟು ಶೇಕಡ ಗುಣಮುಖ ಆಯಿತು. ನಾನು ಮತ್ತೆ ಅದನ್ನು ಮುಂದುವರಿಸಿ ಒಟ್ಟಾರೆ 6 ತಿಂಗಳು ಸತತವಾಗಿ ಈ ಔಷಧಿಗಳನ್ನ ತಗೋತಾ ಇದ್ದೀನಿ. ನನಗೀಗ ಸಂಪೂರ್ಣ ಶೇಕಡ 80ರಷ್ಟು ನನಗೆ ಗುಣಮುಖ ಆಗಿದೆ. ಈ ಆಯುರ್ವೇದ ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಸೊ ನನಗೆ ಗುರುಗಳ ಮಾರ್ಗದರ್ಶನದಿಂದ, ಅವರ ವೈದ್ಯಕೀಯ ಚಿಕಿತ್ಸೆಯಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ತಾವೂ ಈ ಆಯುರ್ವೇದ ಔಷಧಿನ ಪಡೆದು ಬೇಗ ಗುಣಮುಖರಾಗಿ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಬೇಗ ಗುಣಮುಖರಾಗಿ ಅಂತ ನಿಮಗೆ ಹಾರೈಸ್ತೀನಿ. ನಮಸ್ತೆ.